ಹಿಂದಿನ ಭಾಗದಲ್ಲಿ ದೇವಕಿ ತನ್ನ ಮಗ ಸುಶಾಂತ್ ಎದುರಿಗೆ ಮೊಮ್ಮಗು ಪ್ರಸ್ತಾಪ ಮಾಡ್ತಾಳೆ. ಆ ಪ್ರಸ್ತಾಪದ ಹಿಂದೆ ಮಗ ಸೊಸೆ ಟೈಮ್ ಬೇಕು ನಮ್ಮನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳೋ ಮಾತಿಂದೆ ಏನಾದ್ರೂ ಚಿಕ್ಕ ಪುಟ್ಟ ವಿಷಯದಲ್ಲಿ ಜಗಳ ಮಾಡ್ಕೊಂಡು ದೂರ ದೂರ ಎಲ್ಲ ಆಗ್ಬಿಡ್ತಾರೋ, ನನ್ನ ಮಗ ಸೊಸೆ ಸಂಸಾರ ಎಲ್ಲಿ ಹಾಳಾಗುತ್ತೋ ಅನ್ನೋ ಕಾರಣಕ್ಕೆ ಈ ಪ್ರಸ್ತಾಪನ ತಂದಿರ್ತಾಳೆ. ತಾಯಿ ಮಾತು ಕೇಳಿ ಸುಶಾಂತ್ಗೆ ಯಾರ್ದೋ ಮೂರನೇವ್ರ ಮನೇಲಾಗಿರೋ ಘಟನೆನ ನೋಡಿ ತಾಯಿ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದಾಳೆ, ಇಷ್ಟೊಂದು ಬೇಜಾರ್ ಮಾಡ್ಕೊಂಡಿದ್ದಾಳೆ, ಇನ್ನ ತಾನ್ ಮಾಡಿರೋ ಕೆಲ್ಸನ ತಾನೇ ಹೆಂಡತಿಗೆ ಡಿವೋರ್ಸ್ ಕೊಡೋದಕ್ಕೆ ರೆಡಿ ಆಗಿರೋದು ಗೊತ್ತಾದ್ರೆ ಮುಂದೆ ಏನಾಗುತ್ತೆ ಅನ್ನೋ ಟೆನ್ಷನ್ ಕೂಡ ಶುರುವಾಗತ್ತೆ. ನೋಡೋಣ, ನನ್ಗೋಸ್ಕರನಾರು ನನ್ ಮಗ ಹೆಂಡತಿನ ಒಪ್ಕೋತಾನೋ ಅಥವಾ ತನ್ನ ಹಠಾನೇ ಮುಖ್ಯ ಅಂತ ಹೆಂಡತಿನ ದೂರ ಮಾಡ್ಕೊಳ್ತಾನೋ ಅಂತ ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ.
ಎಲ್ಲೋ ಯಾರ್ದೋ ಮನೇಲಿ ಆಗಿರೋ ಘಟನೆನ ನೆನ್ಸ್ಕೊಂಡು ಇವಳು ನನ್ನ ಹತ್ರ ಬಂದ್ಬಿಟ್ಟು ಮೊಮ್ಮಗು ಬಗ್ಗೆ ಮಾತಾಡ್ತಿದ್ದಾಳೆ. ನಾನಾದ್ರೂ ಏನ್ ಮಾಡ್ಲಿ? ಇವಳಿಗೆ ಯಾಕಿದೆಲ್ಲ ಅರ್ಥ ಆಗ್ತಿಲ್ಲ? ನನ್ಗಂತೂ ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಛೇ, ಈ ಅಮ್ಮಂಗೆ ಏನಾಗಿದೆ? ಅಲ್ಲ, ಹೋಗಿ ಹೋಗಿ ಮೊಮ್ಮಗು ಬಗ್ಗೆ ಮಾತಾಡ್ತಿದ್ದಾಳೆ. ನನಗೆ ಅವಳ ಮುಖ ನೋಡಿದ್ರೇನೆ ಆಗಲ್ಲ. ಅಂಥದ್ರಲ್ಲಿ ಅವಳ ಜೊತೆ ಸಂಸಾರ ಶುರು ಮಾಡಿ ಮಗ, ಯಪ್ಪ, ನೆನ್ಸ್ಕೊಂಡ್ರೇನೆ ನೆನ್ಸ್ಕೊಂಡ್ರೇನೆ ಮೈಯೆಲ್ಲ ಉರಿಯತ್ತೆ. ಅಲ್ಲ, ನಾನೊಳ್ಳೆ ನೋಡೋದಕ್ಕೆ ಪ್ಯೂರ್ ಆಗಿರೋ ಹಾಲ್ ಇದ್ದಾಗಿದ್ದೀನಿ, ಅವಳು ಆಲ್ಕೋಹಾಲ್ ಇದ್ದಾಗಿದ್ದಾಳೆ. ಇನ್ನ ಅವಳ ಜೊತೆ ನಾನು ಹೇಗ್ ತಾನೇ ಮಿಕ್ಸ್ ಆಗೋದಕ್ಕಾಗತ್ತೆ?
ಓಹೋ ಯಜಮಾನ್ರೆ, ಅದೇನೋ ಹೇಳಿದ್ರಲ್ಲ ಆಲ್ಕೋಹಾಲು ಅಂತ, ಅದೇ ಆಲ್ಕೋಹಾಲನ್ನ ತಾವು ಇಷ್ಟಪಟ್ಟು ಗಂಟ್ಲು ಪೂರ್ತಿ ಕುಡಿತೀರಾ?
ಹೌದು ಕಣೆ, ಹೌದು, ಅದನ್ನ ಇಷ್ಟಪಟ್ಟು ಕುಡಿಯೋ ಹಾಗಾದ್ರೂ ಇರತ್ತೆ. ನಿನ್ನನ್ನ ಯಪ್ಪ ನೋಡಿದ್ರೇನೆ ಹಿಂಸೆ ಆಗುತ್ತೆ. ಅದೇನು ಅಂತ ಬಣ್ಣ ಇದೆಯೇ? ನನ್ಗಂತೂ ನಿನ್ ಮುಖನ ನನ್ ಕಣ್ಣಲ್ಲಿ ನೋಡೋದಕ್ಕೆ ಆಗಲ್ಲ. ನನ್ ಕಣ್ ಯಾವಾಗ ಹೋಗುತ್ತೋ ನನ್ಗಂತೂ ಗೊತ್ತಾಗ್ತಿಲ್ಲ. ಇಂಥದ್ರಲ್ಲಿ ಈ ಅಮ್ಮನ್ ಬೇರೆ ರೋದ್ನೆ. ಅಲ್ಲ ಕಣೆ, ಇದೆಲ್ಲ ನಿನ್ನಿಂದನೇ ಆಗಿರೋದು. ನೀನೊಬ್ಳು ಇಲ್ಲ ಅಂದಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರ್ಲಿಲ್ಲ.
ಅಯ್ಯೋ, ನಿಮ್ದೊಳ್ಳೆ ಕತೆ ಆಯ್ತಲ್ಲ. ಅಲ್ಲ, ನಾನೇನ್ರಿ ಮಾಡ್ದೆ? ನೀವು ನನಗೆ ಯಾಕೆ ಬೈತಾ ಇದ್ದೀರಾ? ನಿಮ್ ತಾಯಿ ತಾನೇ ನಿಮ್ಮ ಹತ್ರ ಕೇಳಿರೋದು. ನಿಮ್ ತಾಯಿ ಕೇಳಿದ್ರೆ ನಿಮ್ ತಾಯಿಗೆ ಹೋಗಿ ಹೇಳ್ಕೊಳ್ಳಿ, ಅದ್ ಬಿಟ್ಟು ನನ್ ಮೇಲೆ ಯಾಕ್ರಿ ರೇಗ್ತಾ ಇದ್ದೀರಾ ನೀವು?
ಹೌದು ಕಣೆ, ನಿನಗೆ ಬೈಬೇಕು, ನಿನಗೆ ಬೈಬೇಕು. ನೀನೊಬ್ಳು ನನ್ ಜೀವನಕ್ಕೆ ಶನಿ ತರ ಬಂದಿಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಎಲ್ಲಾನು ಚೆನ್ನಾಗಿರ್ತಿತ್ತು. ಅದೇನೇನೋ ಅಮ್ಮನ್ ಕಣ್ಣಿಗ್ ಬಿದ್ದು ಅನ್ಯಾಯವಾಗಿ ನನ್ ಜೀವನ ಹಾಳ್ ಮಾಡ್ತಿದ್ಯಾ. ನನ್ ಮದ್ವೆ ಆಗಿ ನನ್ ಪ್ರಾಣ ತಿಂತಾ ಇದ್ಯಾ.
ಸಾಕ್ ಬಾಯಿ ಮುಚ್ಚ್ರಿ. ನಾನು ನೋಡ್ತಾನೆ ಇದೀನಿ, ಬಂದಾಗಿಂದ ನನ್ ಮೇಲೆ ರೇಗ್ತಾ ಇದ್ರ, ನನ್ ಮೇಲೆ ಕೋಪ ಮಾಡ್ಕೋತಿದ್ದೀರಾ. ನಾನೇ ನಿಮ್ಗೆ ಬಂದು ನನ್ನ ಮದ್ವೆ ಆಗಿ ಅಂತ ಹೇಳಿದ್ನಾ? ನಿಮ್ ತಾಯಿ ತಾನೇ ನನ್ನ ಒಪ್ಕೊಂಡಿದ್ದು. ಅವಾಗ ನೀವ್ ಹೇಳ್ಬೇಕಿತ್ತು, ನನಗ ಆ ಹುಡ್ಗಿ ಇಷ್ಟ ಇಲ್ಲ, ನನಗ್ ಸೆಟ್ ಆಗೋ ಹುಡ್ಗಿನ ಹುಡ್ಕು ಅಂತ. ಅದ್ ಬಿಟ್ಟು ನಿಮ್ ತಾಯಿ ಹೇಳಿದ್ರು ಅಂತ ತಲೆ ಆಡ್ಸ್ಕೊಂಡ್ ಬಂದು ನನ್ನ ಮದ್ವೆ ಆಗಿದ್ದಲ್ದೆ ಇವಾಗ ನನ್ ಮೇಲೆ ಗೂಬೆ ಕೂರಿಸ್ತಾ ಇದ್ರಾ?
ಏನೊಳ್ಳೆ, ನಾನೇ ನಿಮ್ಗೋಸ್ಕರ ಕಾದು ಮದ್ವೆ ಆದ್ರೆ ನಿಮ್ಮನ್ನೇ ಮದ್ವೆ ಆಗೋದು, ಬೇರೆಯವ್ರನ್ನ ಮದ್ವೆನೇ ಆಗಲ್ಲ ಅಂತ ಹಠ ಹಿಡ್ದು ನಿಮ್ಗೋಸ್ಕರ ವೆಯ್ಟ್ ಮಾಡಿ ನಿಮ್ಮನ್ನ ಕರ್ಕೊಂಡ್ ಬಂದು ಮದ್ವೆ ಮಾಡ್ಕೊಂಡಿರೋ ಹಾಗೆ ಮಾತಾಡ್ತಿದ್ದೀರಲ್ಲ, ನಿಮ್ಮನೆಗೆ ನಾನ್ ಬಂದಿರೋದು. ಒಂದ್ ಲೆಕ್ಕದಲ್ಲಿ ನಾನ್ ನಿಮ್ ಮೇಲೆ ಕೋಪ ಮಾಡ್ಕೋಬೇಕು, ನಿಮ್ಮಿಂದ ನನ್ ಜೀವನ ಹಾಳಾಯ್ತು ಅಂತ. ಆದ್ರೆ ಇಲ್ಲಿ ಎಲ್ಲ ಊಟ, ನೀವು ನನ್ ಮೇಲೆ ಕೋಪ ಮಾಡ್ಕೊಳ್ತಾ ಇದ್ದೀರಾ. ನನ್ ಜೀವನ ಹಾಳ್ ಮಾಡಿದ್ದಲ್ದೆ ನೀವು ಕೋಪ ಬೇರೆ ನನ್ ಮೇಲೆ ಮಾಡ್ಕೊಳ್ತಾ ಇದ್ದೀರಾ.
ನೋಡು ಆರ್ತಿ, ತುಂಬಾನೇ ಮಾತಾಡ್ತಾ ಇದ್ಯಾ, ಯಾಕೋ ಇದ್ ಜಾಸ್ತಿ ಆಗ್ತಾ ಇದೆ. ಸ್ವಲ್ಪ ಬಾಯಿ ಮುಚ್ಕೊಂಡು ಸುಮ್ನಿದ್ಬಿಡು, ನನ್ ವಿಷಯಕ್ ತಲೆ ಹಾಕ್ಬೇಡ.
ಏನ್ರಿ ಏನ್ರಿ ತುಂಬಾ ಮಾತಾಡ್ತಿದ್ದೀನಿ ನಾನು? ಅಲ್ಲ, ಇದ್ದಿದ್ದಂಗ್ ಹೇಳಿದ್ರೆ ಎದ್ ಬಂದ್ ಎದೆಗೊದ್ದಿದ್ರಂತೆ ಯಾರೋ ನಿಮ್ಮಂತವ್ರೆ ಅನ್ಸುತ್ತೆ. ಇರೋದನ್ನ ಹೇಳಿದ್ರೆ ಸಹಿಸ್ಕೊಳ್ಳೋದಕ್ಕಾಗಲ್ಲ ನಿಮ್ಗೆ. ನೀವೇನ್ ತ್ರಿಪುರ್ ಸುಂದರ ಅನ್ಕೊಂಡಿದ್ದೀರಾ ನೀವು? ನಿಮ್ಗೋಸ್ಕರ ಕಾದ್ ಕುಳಿತು ಮದ್ವೆ ಆಗಿದ್ದೀನಿ ಅನ್ನೋ ಹಾಗೆ ನನಗ್ ದಿನಾಲು ಅವಮಾನ ಮಾಡ್ತೀರಾ ನೋಡಿ. ಇನ್ಮೇಲೆ ಇದೆಲ್ಲ ನಡೆಯಲ್ಲ. ಹೇಳ್ದಷ್ಟು ನಾನೇನ್ ಮಾಡ್ಬೇಕು ಅದನ್ ಮಾಡ್ಕೊಂಡು ಹೋಗ್ತೀನಿ, ನೀವೇನ್ ಮಾಡ್ಬೇಕು ಅದನ್ ಮಾಡ್ಕೊಂಡು ಹೋಗಿ. ಅದು ಬಿಟ್ಟು ನನ್ ಮೇಲೆ ರೇಗೋದಕ್ ಬರ್ಬೇಡಿ.
ನನ್ ರೂಮ್ಗೆ ಬಂದು ನನ್ನ ಹತ್ರನೇ ಇಷ್ಟೊಂದ್ ಜೋರಾಗಿ ಮಾತಾಡ್ತಾ ಇದ್ಯಾ, ಇದ್ರ ಪರಿಣಾಮ ಚೆನ್ನಾಗಿರಲ್ಲ ಆರ್ತಿ.
ಅಯ್ಯೋ ಯಜಮಾನ್ರೆ, ಅದ್ ಹೇಗಾರು ಇರ್ಲಿ, ನಾನು ಆ ಟೈಮಲ್ಲಿ ನೋಡ್ಕೋತೀನಿ. ಇವಾಗ ನನಗ್ ನಿದ್ದೆ ಬರ್ತಿದೆ, ನಾನ್ ಮಲಗ್ತೀನಿ.
ಹೇ, ಏನು ಮಲಗ್ತೀನಿ ಅಂತ ಮಂಚದ ಕಡೆ ಹೋಗ್ತಿದ್ಯಾ?
ಇನ್ನೇನ್ ಮತ್ತೆ, ಎಲ್ರೂ ಮಲ್ಗೋದ್ ಮಂಚದ ಮೇಲೆ ತಾನೆ, ನಿಮ್ ತಲೆ ಮೇಲೆ ಮಲ್ಗೋದಕ್ಕಾಗತ್ತಾ?
ಏನು ಮಂಚದ ಮೇಲೆ ಮಲಗ್ತೀಯಾ? ಇಷ್ಟ್ ದಿನ ನೀನ್ ಸೋಫಾದಲ್ಲಿ ತಾನೇ ಮಲಗ್ತಾ ಇದ್ದು, ಹೋಗ್ ಅಲ್ಲೇ ಬಿದ್ಕೋ. ಇವಾಗೇನು ಸಪ್ರೇಟ್ ಆಗಿ ಮಂಚ ಹತ್ತುತ್ತಾ ಇದ್ಯಾ?
ಆ ನಿಮ್ ತಾಯಿ ಇದಾರಲ್ಲ, ಅವರು ರೂಮಲ್ಲಿರೋ ಮಂಚ ತಗೊಂಡೋಗಿ ಹಾಲಲ್ಲಿ ಇಟ್ಟಿದ್ದಾರೆ. ಬೇಕಾದ್ರೆ ತಾವು ಹೋಗಿ ಅಲ್ಲೇ ನಿದ್ದೆ ಮಾಡಿ. ನಾನ್ ಮಾತ್ರ ಈ ಚಳಿಲ್ ಹೊರಗೋಗಿ ಮಲ್ಗಲ್ಲ. ಬೇಕಾದ್ರೆ ನೀವು ಹೋಗಿ, ಇಲ್ಲ ಅಂದ್ರೆ ನನ್ ಪಕ್ಕ ಬಂದ್ ಮಲ್ಕೊಳ್ಳಿ, ನಿಮ್ಮಿಷ್ಟ. ನನಗ್ ನಿದ್ದೆ ಬರ್ತಿದೆ, ಗುಡ್ ನೈಟ್, ಬಾಯ್.
ಛೇ, ಮೊದ್ಲೆಲ್ಲ ನಾನು ಏನ್ ಹೇಳ್ತೀನೋ ಅದನ್ನ ಕೇಳ್ಕೊಂಡು ತೆಪ್ಪಗ್ ಬಿದ್ದಿರ್ತಾ ಇದ್ಲು. ಇವಾಗ ನನ್ಗಿಂತನೂ ಜೋರಾಗಿ ಮಾತಾಡ್ತಾಳೆ. ಎಷ್ಟು ದಿನ ಇದೆಲ್ಲ? ಇನ್ ಮೂರೇ ತಿಂಗಳು, ಮೂರ್ ತಿಂಗಳಲ್ಲಿ ಎಲ್ಲ ಮುಗ್ದೋಗತ್ತೆ. ಗಂಟು ಮುಟ್ಟೆ ತಗೊಂಡು ಹೋಗ್ತಾ ಇರ್ಬೇಕಷ್ಟೆ.
ಏನ್ರಿ ಗೊಣಗ್ತಾ ಇದ್ದೀರಾ? ನನಗ್ ನಿದ್ದೆ ಬರ್ತಾ ಇದೆ, ಮಲ್ಗೋದಾದ್ರೆ ಮಲ್ಗಿ, ಇಲ್ಲ ಅಂದ್ರೆ ರೂಮಿಂದ ಹೊರಗೋಗಿ.
ಆ ಕಣೆ, ನನ್ ಗೊತ್ತು ಹೋಗೋದಕ್ಕೆ. ನಿನ್ ಜೊತೆ ಮಾತ್ರ ಮಲ್ಗಲ್ಲ, ಅಂಗಳದಲ್ಲಿ ಬೇಕಾದ್ರೂ ಮಲಗ್ತೀನಿ ಚಳಿ ತಡ್ಕೊಂಡು, ಆದ್ರೆ ನಿನ್ ಪಕ್ಕ ಮಾತ್ರ ಮಲ್ಗಲ್ಲ.
ಹಬ್ಬ ಒಳ್ಳೇದಾಯ್ತು, ಪೀಡೆ ತೊಲಗ್ತು ಅನ್ಕೋತೀನಿ. ಮೊದ್ಲು ರೂಮಿಂದ ಹೊರಗೋಗಿ. ಏನು ಪಾಪ, ತಾಳಿ ಕಟ್ಟಿರೋ ಗಂಡ ಅಂತ ಸುಮ್ನೆ ಇದ್ರೆ ದಿನ ಕಳ್ದಾಗೂ ನನ್ ಮೇಲೆ ರೇಗೋದು, ಕೋಪ ಮಾಡ್ಕೊಳ್ಳೋದು ಎಲ್ಲಾನು ಮಾಡ್ತಿದ್ದಾರೆ. ನಾನ್ ಸುಮ್ನೆ ಇರ್ತೀನ? ಸೈಲೆಂಟ್ ಆಗಿದ್ರೆ ನನ್ಗೆ ಪ್ರಾಬ್ಲಮ್. ಇನ್ಮೇಲೆ ಗೊತ್ತಾಗತ್ತೆ ನನ್ ವೈಲೆಂಟ್ ಹೇಗಿರುತ್ತೆ ಅಂತ. ದಿನಗಳು ಕಳೆದಾಗೂ ಸುಶಾಂತ್ ಆರ್ತಿ ಮೇಲೆ ಕೋಪ ಮಾಡ್ಕೊಳ್ತಾನೆ ಹೊರತು ಸ್ವಲ್ಪನೂ ಪ್ರೀತಿ ತೋರಿಸ್ತಾ ಇರಲ್ಲ. ಹಾಗಾಗಿನೇ ಹೀಗೆ ಆದ್ರೆ ಮುಂದೆ ಪ್ರಾಬ್ಲಮ್ ಆಗುತ್ತೆ, ಗಂಡನ್ ಬಿಟ್ಟು ದೂರ ಹೋಗ್ಬೇಕಾಗತ್ತೆ ಅಂತ ಆರ್ತಿ ಸ್ವಲ್ಪ ವೈಲೆಂಟ್ ಆಗೋದ್ರ ಬಗ್ಗೆ ಯೋಚನೆ ಮಾಡ್ತಾಳೆ. ಒಂದ್ ಎರಡು ದಿನ ಆದ್ಮೇಲೆ ಅಯ್ಯಯ್ಯೋ, ನಾನು ಮೊನ್ನೆಯಿಂದ ನೋಡ್ತಾನೆ ಇದ್ದೀನಿ. ಅಲ್ಲ, ಸುಶಾಂತ್ ಹೊರಗಡೆ ಸೋಫಾ ಮೇಲೆ ಮಲಗ್ತಿದ್ದಾನೆ, ನನ್ ಸೊಸೆ ನೋಡಿದ್ರೆ ಒಳಗ್ ಮಲಗ್ತಿದ್ದಾಳೆ. ಏನಾಗಿದೆ ಇವರಿಬ್ರು ಮಧ್ಯೆ? ಏನಾದ್ರೂ ಜಗಳ ಮಾಡ್ಕೊಂಡು ಇಬ್ರು ಕೋಪ ಮಾಡ್ಕೊಂಡು ದೂರ ದೂರ ಮಲಗ್ತಿದಾರಾ ಹೇಗೆ? ಅಯ್ಯಯ್ಯೋ, ಹಾಗೇನಾರು ಆದ್ರೆ ನನ್ ಮಗ ಸೊಸೆ ದೂರ ದೂರ ಆಗ್ಬಿಟ್ರೆ ಏನ್ ಮಾಡೋದಪ್ಪ? ಅವನ್ ಸಂಸಾರ ಹಾಳಾಗ್ಬಾರ್ದು. ಲೋ ಸುಶಾಂತು, ಸುಶಾಂತು ಮಗ್ನೆ ಎದ್ದೇಳು. ಇದೇನೋ ಇದು? ಅಲ್ವೋ, ನಿನ್ ಹೆಂಡತಿ ನೋಡಿದ್ರೆ ಒಳಗ್ ಮಲ್ಕೊಂಡಿದ್ದಾಳೆ, ನೀನ್ ನೋಡಿದ್ರೆ ಈ ಚಳಿಲ್ ನಡುತ್ತಾ ಈ ಸೋಫಾ ಮೇಲೆ ಮಲ್ಕೊಂಡಿದ್ಯಲ್ಲ, ಯಾಕೋ ಏನಾಯ್ತೋ? ಗಂಡ ಹೆಂಡತಿ ಇಬ್ರು ಜಗಳ ಮಾಡ್ಕೊಂಡ್ರೆ ಹೇಗೆ?
ಅಯ್ಯಯ್ಯೋ, ಅಮ್ಮ ಇವಾಗ ಸಾವಿರ ಪ್ರಶ್ನೆ ಕೇಳ್ತಾಳೆ, ಏನಂತ ಉತ್ತರ ಕೊಡ್ಲಿ ನಾನು? ಏನು ಹೇಳಿ ಅಂತಾನೆ ಗೊತ್ತಾಗ್ತಿಲ್ಲ.
ಸುಶಾಂತ್, ಏನೋ ಕೆಳಗ್ ನೋಡ್ಕೊಂಡ್ ಗೊಣಗ್ತಾ ಇದ್ಯಾ? ನಾನ್ ಕೇಳ್ತಾ ಇರೋದ್ ಕೇಳಿಸ್ತಿಲ್ವಾ ನಿನ್ಗೆ?
ಆ ಅದು ಅದು ಅಮ್ಮ, ಅದೇನಂದ್ರೆ ಅದು ಹಾಗೆಲ್ಲ ಏನಿಲ್ಲಮ್ಮ, ಸುಮ್ಮನೆ ಒಳಗೆ ತುಂಬ ಶೆಕೆ ಆಗ್ತಾ ಇತ್ತು, ಹಾಗಾಗಿ ನಾನು ಸೋಫಾ ಮೇಲೆ ಮಲಗ್ತೀನಿ ಅಂತ ಇಲ್ಲಿ ಬಂದು ಮಲ್ಕೊಂಡೆ. ಅವಳು ಚಳಿ ಆಗ್ತಿದೆ ಅಂತ ಅಲ್ಲೇ ಮಲ್ಕೊಂಡ್ಲು.
ಸಾಕ್ ಬಾಯ್ ಮುಚ್ಚೋ. ಯಾರ ಹತ್ರನೋ ಸುಳ್ಳು ಹೇಳ್ತಿದ್ಯಾ? ಯಾರ ಹತ್ರ ನಾಟಕ ಮಾಡ್ತಿದ್ಯಾ? ನೀನ್ ಮಾಡೋ ನಾಟಕದಲ್ಲ ಗೊತ್ತಾಗ್ತಿದೆ ನೀನ್ ಸುಳ್ಳು ಹೇಳ್ತಿದ್ಯಾ ಅಂತ. ಏನೋ ನಿನ್ ಹೆಂಡತಿ ಹತ್ರ ಜಗಳ ಮಾಡ್ಕೊಂಡ್ ಬಂದ್ಯಾ ಹೇಗೆ? ಈ ಚಳಿನಲ್ಲಿ ಈ ತರ ನಡುಗ್ತಾ ಮಲ್ಗಿದ್ಯಾ, ನಿನಗ್ ಶಕೆ ಆಯ್ತು ಅಂತ ಸುಳ್ಳು ಹೇಳ್ತಿದ್ಯಾ?
ಅಯ್ಯಯ್ಯೋ, ಇವಾಗ ಏನೇ ಹೇಳಿದ್ರು ಅಮ್ಮ ನಂಬಲ್ಲ. ಅದ್ರ ಬದಲು ಹೀಗೆ ಚೂರು ಜಗಳ ಆಯ್ತು ಅಂತ ಹೇಳೋದೇ ಬೆಸ್ಟು.
ಮಾತಾಡೋ, ಕೇಳ್ತಾನೆ ಇದೀನಿ, ನೀನ್ ಏನೋ ಯೋಚನೆ ಮಾಡ್ತಾ ನಿಂತಿದ್ಯಾ?
ಆ ಆ ಹೌದಮ್ಮ, ಒಂದು ಚಿಕ್ಕ ಜಗಳ, ಅದಕ್ಕೆ ಒಂದು ಸ್ವಲ್ಪ ಕೋಪ ಬಂತು, ಹಾಗಾಗಿ ಹೊರಗೆ ಬಂದು ಮಲ್ಕೊಂಡೆ.
ಹೌದು ಕಣೋ, ಈ ಚಿಕ್ಕ ಜಗಳನೇ ದೊಡ್ಡ ಜಗಳ ಆಗೋದು. ನಾನ್ ಹೇಳ್ದೆ ತಾನೆ ಆದಷ್ಟು ಬೇಗ ಮಕ್ಕಳ ಬಗ್ಗೆ ಯೋಚನೆ ಮಾಡಿ ಅಂತ. ಏನ್ ಹೇಳ್ದೆ ನೀನು? ಇಲ್ಲ, ನಾವಿಬ್ರು ಅರ್ಥ ಮಾಡ್ಕೋಬೇಕು ಅಂತ ಹೇಳ್ದೆ. ಹೀಗೆ ಹೀಗೆ ಅರ್ಥ ಮಾಡ್ಕೊಳ್ಳೋದೇನೋ? ಅದೇ ಮಕ್ಳು ಮರಿ ಆದ್ಮೇಲೆ ನಿಮ್ಗೆ ಅರ್ಥ ಮಾಡ್ಕೊಳ್ಳೋದಕ್ಕಾಗಲ್ಲ ಅಲ್ಲ? ನೋಡು, ಹೋಗಿ ಸುಮ್ನೆ ಒಳಗ್ ಮಲ್ಕೋ, ಇಲ್ಲ ಅಂದ್ರೆ ಕಾಲ್ ಮುರಿದು ಕೈ ಕೊಟ್ಬಿಡ್ತೀನಿ.
ಅಯ್ಯೋ, ಅಮ್ಮ ಮತ್ತೆ ಅದೇ ವಿಷಯಕ್ಕೆ ಬಂದ್ಲು. ಅವಳಂತೂ ಈ ವಿಷಯ ಬಿಡೋ ಹಾಗೆ ಇಲ್ಲ, ಸುತ್ತಿ ಬಳಸಿ ಮತ್ತೆ ಅದೇ ವಿಷಯಕ್ಕೆ ಬರ್ತಿದ್ದಾಳೆ.
ಹೇಳಿದ ಅರ್ಥ ಆಯ್ತೇನೋ ನಾನು? ಹೋಗೋ ಒಳಗೆ, ಹೋಗ್ ಒಳಗ್ ಮಲ್ಕೋ. ನಾವೆಲ್ಲ ಮದ್ವೆ ಆದಾಗ ಹೀಗೆಲ್ಲ ಇರ್ಲಿಲ್ಲಪ್ಪ. ಒಂದ್ ದೊಡ್ಡ ಮನೆ, ಅದ್ರಲ್ಲಿ ಒಂದ್ ಪುಟ್ಟ ರೂಮ್ ಎಲ್ಲೋ ಒಂದ್ ಕಡೆ ಇರ್ತಿತ್ತು. ಆ ರೂಮಲ್ಲಿ ಹೊಸ ಮದ್ಮಕ್ಳು ಇರ್ಬೇಕಾಗಿತ್ತು. ಮಿಕ್ದೋರೆಲ್ಲ ಹಾಲಲ್ಲೇ ಮಲ್ಕೊಂಡಿರ್ತಿದ್ರು. ಅಕಸ್ಮಾತ್ ನಾವೇನೇ ಜಗಳ ಮಾಡ್ಕೊಂಡ್ರು ಹೊರಗ್ ಬರೋ ಹಾಗೇನಿರ್ಲಿಲ್ಲ. ಎಷ್ಟೇ ಆದ್ರೂ ನಾಲ್ಕು ಗೋಡೆ ಮಧ್ಯಾಹ್ನ ಇರ್ಬೇಕಿತ್ತು. ಹೊರಗ್ ಬಂದ್ರೆ ಇರೋ ನಲ್ವತ್ ಜನನು ಏನಾಯ್ತು ಏನಾಯ್ತು ಅಂತ ಕೇಳಿ ಸ್ವಲ್ಪ ಬೈದು ನಮಗೆ ಉಪದೇಶ ಮಾಡಿ ಮತ್ತೆ ಒಳಗ್ ಕಳಿಸ್ತಾ ಇದ್ರು. ಆದ್ರೆ ಇವಾಗಿನ ಮಕ್ಳಿಗೆ ಅದೆಲ್ಲ ಗೊತ್ತೇ ಇಲ್ಲ. ಮನೆನ ಹರಂಡಿ ಮನೆ ಮಾಡ್ಕೊಳ್ಳೋದು, ಹದ್ನಾರು ರೂಮ್ ಇಟ್ಕೊಳ್ಳೋದು, ಅತ್ತೆ ಒಂದ್ ರೂಮಲ್ಲಿ, ಮಗ ಒಂದ್ ರೂಮಲ್ಲಿ, ಸೊಸೆ ಒಂದ್ ರೂಮಲ್ಲಿ, ಮಾವ ಒಂದ್ ರೂಮಲ್ಲಿ ಹೀಗ್ ಮಲ್ಕೊಂಡ್ರೆ ಯಾರಿಗ್ ತಾನೇ ಗೊತ್ತಾಗತ್ತೆ? ಮಗ ಸೊಸೆ ಜಗಳ ಮಾಡ್ಕೊಂಡ್ ಹೊರಗ್ ಬಂದ್ರು ಅತ್ತೆ ರೂಮಲ್ಲಿ ಮಲ್ಗಿರ್ತಾಳೆ, ಅವಳಿಗೆ ಗೊತ್ತಾಗ್ಬೇಕಲ್ಲ. ಇವಾಗಿನ್ ಎಲ್ಲಾನು ಚೇಂಜ್ ಆಗಿ ಹೋಗಿದೆ. ಅವಾಗ್ಲೇ ಎಲ್ಲ ಒಳ್ಳೆ ರೀತಿಲಿತ್ತು.
ಓಹೋ, ಏನ್ ಯಜಮಾನ್ರೆ, ಮೂರ್ ದಿನ ಆಗಿತ್ತು ಹೊರಗೆ ಮಲಗ್ತಾ ಇದ್ರಿ, ಇವತ್ತೇನು ಸೀದಾ ಒಳಗ್ ಬಂದ್ಬಿಟ್ಟಿದ್ದೀರಾ? ಯಾಕೆ ಹೊರಗ್ ಜಾಗ ಇಲ್ವಾ ಮಲ್ಗೋದಕ್ಕೆ, ಅಥವಾ ಚಳಿನಲ್ಲಿ ಮಲ್ಗೋದಕ್ ಆಗ್ತಿಲ್ವೋ? ಓಹೋ, ಗೊತ್ತಾಯ್ತು ಗೊತ್ತಾಯ್ತು ಬಿಡಿ, ತುಂಬಾ ಚಳಿ ಇದೆಯಲ್ಲ, ಹಾಗಾಗಿ ಒಬ್ರೇ ಮಲ್ಗೋದಕ್ ಆಗಿಲ್ಲ ಅನ್ಸುತ್ತೆ. ಬನ್ನಿ ಬನ್ನಿ, ಒಟ್ಟಿಗೆ ಇಬ್ರು ತಬ್ಕೊಂಡ್ ಮಲ್ಕೊಳ್ಳೋಣ, ಚಳಿನೇ ಆಗಲ್ಲ.
ಆರ್ತಿ, ತುಂಬಾ ಮಾತಾಡ್ತಿದ್ಯಾ ಕಣೆ. ನೋಡು, ಇದು ಒಳ್ಳೇದಲ್ಲ. ಎಷ್ಟು ದಿನ ಮಾತಾಡ್ತೀಯೋ ಮಾತಾಡ್ಕೊ, ಇನ್ ಮೂರೇ ತಿಂಗಳಿದೆ. ನೀನ್ ಏನೇ ಹಾರಾಡಿದ್ರು ಮೂರ್ ತಿಂಗಳು ಅಷ್ಟೇ ಹಾರಾಡ್ಬೇಕು. ಅದಾದ್ಮೇಲೆ ನಿನ್ನನ್ನ ಈ ಮನೆಯಿಂದ ಗೇಟ್ ಪಾಸ್ ಕೊಡ್ತಾ ಇರ್ತೀನಿ. ನನ್ನ ಲೈಫಲ್ಲಿ ಅಮಾವಾಸ್ಯೆ ಬಂದಾಗ ಬಂದೆ, ಏನ್ ಮಾಡೋದು ಹೇಳು? ನೀನ್ ಬಂದಾಗಿಂದ ಎಲ್ಲಾನು ಎಡವಟ್ಟೆ, ಒಂದು ನನಗ್ ಬೇಕಾಗಿದ್ದಾಗ್ತಿಲ್ಲ, ಎಲ್ಲ ಉಲ್ಟಾನೇ ಆಗ್ತಿರೋದು. ಇನ್ನೊಂದ್ ಮೂರ್ ತಿಂಗಳು ಕಣೆ, ಮೂರ್ ತಿಂಗಳಾದ್ಮೇಲೆ ಅದ್ ಹೇಗ್ ಗಂಡ ಅನ್ನೋ ಅಧಿಕಾರ ಚಲಾಯಿಸ್ತೀಯ ನಾನು ನೋಡ್ತೀನಿ. ಗೇಟ್ ಪಾಸ್ ತಗೊಂಡ್ ಹೋಗ್ತಾ ಇರ್ತೀಯಲ್ಲ, ಆಮೇಲೆ ಈ ರೂಮು ಈ ಮನೆ ಎಲ್ಲಾನು ನಂದೇ ಆಗತ್ತೆ.
ಅಲ್ಲ, ಏನೋ ಪಾಪ ಅಂತ ಸುಮ್ನೆ ಇದೀನಿ ಅಂತ ನನಗೆ ಅಮಾವಾಸ್ಯೆ ಅಮಾವಾಸ್ಯೆ ಅಂತಿದ್ದಾನೆ. ಏನೋ ಗಂಡ ತಾಳಿ ಕಟ್ಟಿದ್ದಾನೆ ಅಂತ ಮರ್ಯಾದೆ ಕೊಟ್ರೆ ಇವನಿಗೆ ನನ್ ಲೆಕ್ಕಕ್ಕೆ ಇಲ್ಲ. ಮಾಡ್ತೀನಿ, ಅದ್ ಹೇಗ್ ನನ್ನಿಂದ ತಪ್ಪಿಸ್ಕೋತೀರಾ ನಾನು ನೋಡ್ತೀನಿ. ಜೀವನ ಪೂರ್ತಿ ಈ ಅಮಾವಾಸ್ಯೆ ಜೊತೆನೆ ಬದುಕ್ಬೇಕು, ಹಾಗ್ ಮಾಡ್ತೀನಿ. ಒಂದ್ ಕಡೆ ಸುಶಾಂತ್ಗೆ ಆರ್ತಿ ಮೇಲೆ ಸ್ವಲ್ಪನೂ ಪ್ರೀತಿ ಇಲ್ಲ. ಯಾವಾಗ ತನ್ನ ಜೀವನದಿಂದ ಅವಳನ್ನ ದೂರ ಮಾಡ್ಕೊಳ್ತೀನೋ ಅಂತ ಕಾಯ್ತಾ ಇದ್ದಾನೆ. ಇನ್ನೊಂದ್ ಕಡೆ ಆರ್ತಿಗೆ ತನ್ನ ತಾಳಿ ಸೌಭಾಗ್ಯನ ಬಿಟ್ಟು, ಗಂಡನ್ನ ಬಿಟ್ಟು, ಗಂಡನ್ ಮನೆ ಬಿಟ್ಟು ದೂರ ಆಗೋದಕ್ಕೆ ಮನ್ಸೇ ಇಲ್ಲ. ಹಾಗಾಗಿ ಹೇಗಾದ್ರೂ ಮಾಡಿ ತನ್ನ ಗಂಡನ್ನ ತನ್ನ ಕಡೆ ವಾಲಿಸ್ಕೋಬೇಕು ಅಂತ ಕಾಯ್ತಾ ಇದ್ದಾಳೆ, ಹರಸಾಹಸ ಪಡ್ತಾ ಇದ್ದಾಳೆ. ನೋಡೋಣ ಇವರಿಬ್ರು ಪ್ರಯತ್ನದಲ್ಲಿ ಯಾರ ಪ್ರಯತ್ನಕ್ಕೆ ಫಲ ಸಿಗತ್ತೆ ಅಂತ ನೆಕ್ಸ್ಟ್ ಎಪಿಸೋಡ್ನಲ್ಲಿ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬಾ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.